Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣವೇ ಫಸ್ಟ್ ಕೆಲಸ ಇವತ್ತು ಈ ಕೆಲಸ ಮಾಡ್ತಾಯಿದ್ದೀನಿ. ಏನು ಅಂದರೆ ಪಾತ್ರೆ ತೊಳೆಯೋ ಕೆಲಸ. ಇವತ್ತು ಶುಕ್ರವಾರದ ಬ್ಲಾಗು. ಶುಕ್ರವಾರದ ಬ್ಲಾಗ್ನ ಶುಕ್ರವಾರನೇ ನಾನು ಶೇರ್ ಮಾಡ್ತಾಯಿದ್ದೀನಿ. ಅವತ್ತಿನ ವೀಡಿಯೋಸ್ನ ಅವತ್ತೇ ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಹಾಗೆ ಡೈಲಿ ಇನ್ಮೇಲೆ ರೆಗ್ಯುಲರಾಗಿ ವೀಡಿಯೋಸ್ ಹಾಕ್ತಾ ಹೋಗ್ತೀನಿ. ಹಾಗೆ ಇವಾಗ ಪಾತ್ರೆ ಕೂಡ ವಾಶ್ ಮಾಡೋಣ ಅಂತ ಹೇಳಿ ಇಟ್ಕೊಂಡೆ. ಶುಕ್ರವಾರ ಬೆಳಗ್ಗೆ ಎದ್ದ ತಕ್ಷಣವೇ ಫಸ್ಟು ನಾನು ಮಾಡ್ತಾಯಿದ್ದೆ ಕೆಲಸ ಅಂದರೆ ಮನೆ ಕ್ಲೀನಿಂಗು, ಆಮೇಲೆ ಮನೆ ಮುಂದೆ ರಂಗೋಲಿ ಹಾಕೋದು, ಆಮೇಲೆ ಪೂಜೆ, ಈ ಥರ ಮಾಡ್ತಾಯಿದ್ದೆ. ಆದರೆ ನಿನ್ನೆ ನೈಟ್ ಒಂದು ಬಂದಂಥ ಒಂದು ಸುದ್ದಿಗೆ ಫುಲ್ ಮೈಂಡೆಲ್ಲ ಫುಲ್ ಹಂಗೆ ತಿರುಗೋಯ್ತು. ಹಾಗಾಗಿ ಬೆಳಗ್ಗೆ ಎದ್ದು ಈ ಕೆಲಸ ಮಾಡ್ತಾಯಿದ್ದೀನಿ. ಹಾಗೆ ಹೊಸ್ದಾಗಿ ಯಾರಾದರೂ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಮ್ಮೂರಲ್ಲಿ ಮಳೆ ಅಷ್ಟೊಂದಿಲ್ಲ, ಆದರೂ ಕೂಡ ಮಳೆ ಮೋಡ ಆಗಿರೋವಂಥದ್ದು, ತಣ್ಣಗಿರೋಂಥ ವಾತಾವರಣ. ಹಾಗಾಗಿ ನನಗೆ ಚಳಿಗೆ ತಡ್ಕೊಳಕ್ಕಾಗಲ್ಲ, ಅದಕ್ಕೋಸ್ಕರ ಜರ್ಕಿನ್ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣವೇ ಜರ್ಕಿನ್ ರಿಮೂವ್ ಮಾಡೋಕ್ಕೂ ಕೂಡ ಆಗೋದಿಲ್ಲ, ಅಷ್ಟು ಚಳಿ ಅಂತ ಅನಿಸುತ್ತೆ. ಒಂದು 10-11 ಗಂಟೆವರೆಗೂ ಕೂಡ ನಾನು ಹೀಗೆ ಇರ್ತೀನಿ. ಸ್ವಲ್ಪ ನಂಗೆ ಚಳಿ ಕಡಿಮೆ ಆದಾಗ ನಾನು ಅದನ್ನು ಜರ್ಕಿನ್ ರಿಮೂವ್ ಮಾಡ್ತೀನಿ, ಅಲ್ಲಿವರೆಗೂ ಕೂಡ ಹಾಗೇ ಇರ್ತೀನಿ. ಈ ಮಧ್ಯೆ ಏನಂದರೆ ಸ್ವಲ್ಪ ಗ್ಲೂಕೋಸು ಅದು ಇದು ಅಂತ ಹೇಳಿಬಿಟ್ಟು ಹಾಕ್ಸ್ಕೊಂಡ್ಬಿಟ್ನಲ್ವ, ಹುಷಾರಿಲ್ಲ ಅಂತ ಹೇಳಿ, ಹಾಗಾಗಿ ಸ್ವಲ್ಪ ಚಳಿ ಕೂಡ ತುಂಬ ಅನಿಸುತ್ತೆ. ಅದಕ್ಕೆ ಇವತ್ತು ಸ್ವಲ್ಪ ಲೇಟಾಗೇ ಎದ್ದೆ. ಆಗಲೇ ಬೆಳಕಾಗಿ ಕೂಡ ಆಗಿತ್ತು, 6:30 ಮೇಲೇ ಟೈಮ್ ಆಗಿಬಿಟ್ಟಿತ್ತು. ಎದ್ದು ಫಸ್ಟು ರೈಸ್ಗೆ ಇಟ್ಬಿಟ್ಟು ಆಮೇಲೆ ಒಲೆ ಎಲ್ಲ ಹಚ್ಬಿಟ್ಟು ಹೊರಗಡೆ ಬಂದು ಈಗ ಪಾತ್ರೆ ತೊಳಿತಾ ಇದ್ದೀನಿ. ನಾನು ಪಾತ್ರೆ ತೊಳೆಯೋಷ್ಟರಲ್ಲಿ ನೀರು ಕೂಡ ಕಾಯುತ್ತೆ, ಹಾಗೆ ಅನ್ನ ಕೂಡ ಆಗುತ್ತೆ. ಆಮೇಲೆ ನೀರು ಕಾದ್ಮೇಲೆ ಮಕ್ಳಿಗೆ ಸ್ನಾನ ಮಾಡಿಸ್ಬೋದು, ಮತ್ತು ಅನ್ನ ರೆಡಿ ಆದ ತಕ್ಷಣವೇ ಅವರು ಟಿಫನ್ ಕೂಡ ಕಲಿಸ್ಕೊಡ್ಬೋದು. ಹಾಗಾಗಿ ನಾನು ಟಿಫನ್ಗೂ ಕೂಡ ಅಲ್ಲಿ ರೆಡಿ ಮಾಡೋಣ ಅಂತೇಳಿ ಅನ್ನಕ್ಕೂ ಕೂಡ ಇಟ್ಟು ಬಂದಿದ್ದೀನಿ. ಬೇಗ ಬೇಗ ಪಾತ್ರೆ ಎಲ್ಲ ತೊಳೆದು ಮನೆ ಬಾಗಿಲೆಲ್ಲ ತೊಳೆದು ಆಮೇಲೆ ಅಂಗಡಿ ಕೂಡ ಹೋಗಿ ಬರಬೇಕು. ಅಜಯ್ಗೆ ಹೇಳೋಣ ಅಂದರೆ ಅವನು ಯಾಕೋ ಇಲ್ಲ ಹೋಗಮ್ಮ ನಾನು ಹೋಗಲ್ಲ ಅಂತ ಹೇಳಿ ಹಠ ಮಾಡ್ತಾಯಿದ್ದ. ಸರಿ ಆಯಿತು ಬಿಡಪ್ಪ ಅಂತ ಹೇಳ್ಬಿಟ್ಟು ಮತ್ತೆ ನಾನೇ ಅಂಗಡಿಗೆಲ್ಲ ಹೋಗಿ ಬಂದೆ. ಮತ್ತು ಮನೆ ಹತ್ರನೇ ಹೂವು ಕೂಡ ಮಾರೋದಕ್ಕೆ ಬಂದಿದ್ದರು, ಮತ್ತು ಪೂಜೆಗೆಲ್ಲ ಬೇಕಾಗುತ್ತಲ್ಲ ಅಂತ ಹೇಳಿ ಹೂವು ಕೂಡ ತೊಗೊಂಡೆ. ಆದರೆ ನನಗೆ ನೆನಪೇ ಇಲ್ಲ ಇವತ್ತು ಪೂಜೆ ಮಾಡಬಾರ್ದು ಅಂತಲೂ. ಶುಕ್ರವಾರ ಆದರೂ ಕೂಡ ಮನೇಲಿ ಯಾಕೆ ಪೂಜೆ ಮಾಡಬಾರ್ದು ಇವತ್ತು ಅಂತ ಎಲ್ರಿಗೂ ಕೂಡ ಡೌಟ್ ಆಗ್ಬೋದು. ಸ್ವಲ್ಪ ಸಿಚುವೇಶನ್ ಹಾಗಿದೆ, ಅದಕ್ಕೋಸ್ಕರ ನಾನು ಬೇಡ ಅಂತ ಅಂದ್ಕೊಂಡೆ. ಮತ್ತು ಹೂವು ಕೂಡ ತೊಗೊಂಡ್ಬಿಟ್ಟಿದ್ನಲ್ಲ, ಮತ್ತು ಇನ್ನೇನು ವಾಪಸ್ ಕೊಡೋದು, ಸಂಜೆ ಮತ್ತೆ ಪೂಜೆ ಮಾಡಿದ್ರಾಯಿತು, ಇವಾಗ ಅದನ್ನು ಹಾಗೆ ಇಟ್ಟರಾಯ್ತು ಅಂತ ಹೇಳ್ಬಿಟ್ಟು ತೊಗೊಂಡಿರೋ ಹೂವನ್ನ ವಾಪಸ್ ಕೊಡಲಿಲ್ಲ, ಹಾಗೆ ತೆಗ್ದಿಟ್ಟೆ. ಮತ್ತು ಇನ್ನೊಂದು ಏನಂದರೆ ಮನೆ ಮುಂದೆ ಹೂವು ಬಂದಿರುತ್ತಲ್ವ, ಆವಾಗ ನಾವು ಅವ್ರು ಕೇಳ್ತಾರೆ ನಮಗೆ ಹೂವು ಬೇಕಾ ಅಂತ ಕೇಳಿದಾಗ ನಾವು ಬೇಡ ಅಂತ ಹೇಳಬಾರ್ದು ಅಂತಲೂ ಕೂಡ ಹೇಳ್ತಾರೆ. ಅದು ಎಷ್ಟು ಮಟ್ಟಿಗೆ ನಿಜ ಅಥವಾ ಎಷ್ಟು ಮಟ್ಟಿಗೆ ಸುಳ್ಳು ಅಂತ ಗೊತ್ತಿಲ್ಲ. ಬಟ್ ಅವರು ಮತ್ತೆ ಶುಕ್ರವಾರ ದಿನ ಬೇರೆ ಹೂವು ಬೇಕೇನಮ್ಮ ಅಂತ ಎಲ್ಲ ಕೇಳಿದ್ರಲ್ಲ, ಹಾಗಾಗಿ ಮತ್ತೆ ಬೇಡ ಅಂತ ಹೇಳೋದಕ್ಕೆ ಮನಸ್ಸಾಗಲಿಲ್ಲ. ಅದಕ್ಕೋಸ್ಕರ ಮತ್ತೆ ಹೂವು ತೊಗೊಂಡೆ. ಹೂವು ಕೂಡ ಚೆನ್ನಾಗಿತ್ತು, ಶಾವಂತಿಗೆ ಹೂವು ಮತ್ತು ಗುಲಾಬಿ ಹೂವು ಮಿಕ್ಸ್ ಮಾಡಿ ಕಟ್ಟಿರೋಂಥ ಹೂವು ಚೆನ್ನಾಗಿತ್ತು. ಹಾಗಾಗಿ ಸಂಜೆವರೆಗೂ ಇರುತ್ತೆ, ಸಂಜೆ ಪೂಜೆ ಮಾಡೋದಕ್ಕೂ ಕೂಡ ಆಗುತ್ತೆ ಬಿಡು ಅಂತ ಹೇಳ್ಬಿಟ್ಟು ತಗೊಂಡು ಅದನ್ನು ಒದ್ದೆ ಬಟ್ಟೆ ಇರುತ್ತಲ್ವ ಅದರಲ್ಲಿ ಸುತ್ತಿಕ್ಕಣ ಅಂತ ಹೇಳಿ ಒಳಗಡೆ ಇಕ್ಸಿದ್ದೀನಿ. ನನ್ನ ಮಗ ನೋಡ್ರಿ ಎದ್ದಿದ್ದಾನೆ. ಎದ್ದು ಫೇಸ್ ವಾಶ್ ಮಾಡಪ್ಪ ಅಂದರೂ ಕೂಡ ಫೇಸ್ ವಾಶ್ ಕೂಡ ಮಾಡ್ತಾಯಿಲ್ಲ, ಬ್ರಷ್ ಮಾಡು ಅಂದರೂ ಮಾಡ್ತಾಯಿಲ್ಲ, ಸುಮ್ಮನೆ ಓಡಾಡ್ತಾ ಇದ್ದಾನೆ. ತುಂಬ ತಲೆ ಹರಟೆ ಆಗಿಬಿಟ್ಟಿದ್ದಾನೆ ಈ ಮಧ್ಯ. ಇವಾಗ 3ನೇ ಕ್ಲಾಸ್ ಬಂದಿದ್ದೇ ಬಂದಿದ್ದು ನನ್ನ ಮಾತು ಕೇಳಿಲ್ದಂಗೆ ಆಗ್ಬಿಟ್ಟಿದ್ದಾನೆ. ಅದೇ ಸ್ವಲ್ಪ ಬೇಜಾರಾಗುತ್ತೆ. ಆದರೆ ಹುಷಾರಿಲ್ಲದೆ ಇರೋ ಟೈಮಲ್ಲಿ ಅವರು ಅರ್ಥ ಮಾಡಿಕೊಂಡು ನಾನು ಹೇಳದೇ ಇದ್ದರೂ ಕೂಡ ಕೆಲಸ ಎಲ್ಲ ಮಾಡ್ತಾರೆ. ಆದರೆ ಹುಷಾರಿದ್ದಾಗ ಒಂದು ಏನಾದರೂ ಹೇಳಿದರೆ, ಇಲ್ಲ ಚಿಕ್ಕ ಪುಟ್ಟ ಅಂಗಡಿಗಾದ್ರೂ ಹೋಗಿ ಬರಪ್ಪ ಅಂದರೆ, ಇಲ್ಲ ಹೋಗಮ್ಮ ನೀನೇ ಹೋಗು ಅಂತ ಹೇಳ್ತಾನೆ. ಹಾಗಾಗಿ ಇದೇನಪ್ಪ ಈ ಹುಡುಗ ಅಂತ ಅಂದ್ಕೊಂಡು ನಾನು ಕೂಡ ಸುಮ್ಮನಾದೆ. ಜಾಸ್ತಿ ಫೋರ್ಸ್ ಕೂಡ ಮಾಡೋದಕ್ಕೆ ಹೋಗೋದಿಲ್ಲ, ಯಾಕಂದರೆ ಇರೋದು ಒಂದು ಸ್ವಲ್ಪ ಹೊತ್ತು ಇರುತ್ತೆ ಅವ್ರ ಟೈಮು, ಆರಾಮಾಗಿ ಇರಲಿ, ಆಮೇಲೆ ಮತ್ತೆ ಸ್ಕೂಲಿಗೆಲ್ಲ ಹೋಗ್ತಾರೆ ಅಂತ ಹೇಳ್ಬಿಟ್ಟು ನಾನು ಕೂಡ ಸುಮ್ಮನಾಗ್ತೀನಿ. ಅಂದರೆ ಬೆಳಗ್ಗೆ ಬೇಗ ಎದ್ದಿದ್ರೆ ಈ ಕೆಲಸ ಎಲ್ಲ ನನಗೆ ಫಾಸ್ಟಾಗಿ ಮುಗಿತಾ ಇತ್ತು. ನಾನೇ ಮಾಡಿದಂಥ ತಪ್ಪಿಗೆ ಇವಾಗ ನಾನೇ ಸ್ವಲ್ಪ ಲೇಟ್ ಲೇಟಾಗಿ ಮಾಡ್ಕೋತಾ ಇದ್ದೀನಿ. ಆದ್ರೂ ಏನಂದರೆ ನನ್ನ ಟಾರ್ಗೆಟು 10:30 11 ಗಂಟೆ ಅನ್ನೋಷ್ಟರಲ್ಲಿ ಎಲ್ಲ ಕೆಲಸನೂ ಕೂಡ ಕಂಪ್ಲೀಟ್ ಆಗಿರಬೇಕು. ಅದಾದಮೇಲೆ ನನಗೇನಾದರೂ ಈ ಥರ ಯೂಟ್ಯೂಬಿನ ಬಗ್ಗೆ ಏನಾದರೂ ಇದ್ದರೆ ಅದನ್ನು ಮಾಡ್ಕೊಳಕ್ಕೆ ಬರುತ್ತೆ ಅಂತ ಹೇಳಿ ಫಾಸ್ಟಾಗಿ ಎಲ್ಲ ಕೆಲಸನೂ ಮಾಡ್ಕೊಂಡೆ. ಮತ್ತು ನಮ್ಮ ಮನೆಯವ್ರು ಕೂಡ ಎದ್ಬಿಟ್ಟು ನೀರು ಹಾಕ್ತಾಯಿದ್ದಾರೆ. ಬೋರ್ ನೀರು ಮನೆ ಮುಂದೆ ಬರುತ್ತಲ್ವ, ಅದನ್ನು ಬಾತ್ರೂಮ್ಗೆ ಮತ್ತು ಹೊರಗಡೆ ಈ ಟಬ್ಗಳೆಲ್ಲ ಇಟ್ಟಿದ್ದೀವಿ, ಪಾತ್ರೆಗಳೆಲ್ಲ ತೊಳೆಯೋದಕ್ಕೆ, ಬಟ್ಟೆ ವಾಶ್ ಮಾಡೋದಕ್ಕೆ ಅಲ್ಲೆಲ್ಲ ನೀರು ತುಂಬಿಸ್ತಾರೆ. ಇವಾಗ ಮನೆ ಮುಂದೆನೇ ಆಗಿರೋದ್ರಿಂದ ನಮ್ಗೆ ನೀರಿನ ಪ್ರಾಬ್ಲಮ್ ಇಲ್ಲ. ಇಲ್ಲ ಅಂತ ಹೇಳಿದರೆ ತುಂಬ ಪ್ರಾಬ್ಲಮ್ ಇತ್ತು. ನಾನು ಹಳೆ ವೀಡಿಯೋಸ್ ನೋಡಿದರೆ ಗೊತ್ತಾಗ್ಬೋದು. ಯಾಕಂದರೆ ನಮ್ಮ ಮನೆ ಮುಂದೆ ಇವಾಗ ಒಂದು ವರ್ಷ 2 ವರ್ಷದಿಂದ ಅಷ್ಟೇ ನಮಗೆ ಈ ನಲ್ಲಿಗಳಾಗಿರೋದು. ಅದಕ್ಕೂ ಮುಂಚೆ ಕುಡಿಯೋ ನೀರಿಂದ ಹಿಡಿದು ಪಾತ್ರೆ ತೊಳೆಯೋಕ್ಕೆ ಉಪಯೋಗಿಸೋಂಥ ಈ ಉಪ್ಪಿನ ನೀರಂತ ಏನಂತೀವಿ ಆ ನೀರು ಸಮೇತಕ್ಕೆ ನಾವು ಬೇರೆ ಬೀದಿಯಿಂದ ತಗೊಂಬರ್ತಾಯಿದ್ವಿ. ಅದರಲ್ಲೂ ಕೂಡ ಕುಡಿಯೋ ನೀರು ನಿಮ್ಗೆ ಗೊತ್ತಲ್ವ ಮನೇಲಿ ಎಷ್ಟು ಬೇಕಾಗುತ್ತೆ ಅಂತ ಹೇಳಿ, ಅಷ್ಟು ನೀರೂ ಕೂಡ 2-3 ಬೀದಿ ಆಚೆಯಿಂದ ತೊಗೊಂಬಂದು ಹಾಕ್ಕೊತಾ ಇದ್ವಿ. ಅಷ್ಟು ಕಷ್ಟ ಇತ್ತು. ಬಟ್ ಇವಾಗ ಏನಂದರೆ ಮನೆ ಮುಂದೆನೇ ನಲ್ಲಿ ಆಗಿರೋದ್ರಿಂದ ಆ ಪ್ರಾಬ್ಲಮ್ ಮಾತ್ರ ಇಲ್ಲ. ಇಲ್ಲ ಅಂದಿದ್ದರೆ ಈಗಲೂ ಕೂಡ 2-3 ಬೀದಿ ದಾಟ್ಕೊಂಡು ಹೋಗ್ಬಿಟ್ಟು ನೀರು ತರಬೇಕಿತ್ತು. ಸದ್ಯಕ್ಕೆ ಆ ಪ್ರಾಬ್ಲಮ್ ಇಲ್ಲದಿರೋದೇ ಒಂದು ಸ್ವಲ್ಪ ಖುಷಿ ಅಂತ ಅನ್ನಿಸ್ತಾ ಇದೆ. ಮತ್ತು ಇವಾಗ ಮನೆ ಬಾಗಿಲೆಲ್ಲ ವಾಶ್ ಮಾಡ್ತಾ ಇದ್ದೀನಿ. ಅಂದರೆ ಜಸ್ಟ್ ಹಾಗೆ ಒದ್ದೆ ಬಟ್ಟೆ ತೊಗೊಂಡು ಒರೆಸ್ತಾ ಇದ್ದೀನಿ. ಒರೆಸ್ಬಿಟ್ಟು ಈಗ ಅರಿಶಿನ ಕುಂಕುಮ ಹಚ್ಚಿ ರಂಗೋಲಿನ ಹಾಕಬೇಕು. ಈ ಕಟ್ಟಿಗೆದು ಕುಂಕುಮ ಡಬ್ಬಿ ಬಗ್ಗೆ ಕೇಳಿದ್ರಿ. ಈ ಕಟ್ಟಿಗೆ ಕುಂಕುಮ ಡಬ್ಬಿ ನಾನು ಇಲ್ಲಿ ಮೇಳ ಹಾಕಿದರು, ಅಲ್ಲಿ ತೊಗೊಂಬಂದಿರೋವಂಥದ್ದು. ನನಗೆ ತುಂಬ ಇಷ್ಟ. ಮತ್ತು ಇನ್ನೊಂದು ಏನಂದರೆ ಈ ಕುಂಕುಮ ಡಬ್ಬಿಲಿ ನೀವು ಎಷ್ಟು ದಿನದವರೆಗೂ ಕೂಡ ಕುಂಕುಮ ಇಟ್ಟರೂ ಕೂಡ ಕೆಡೋದಿಲ್ಲ. ಅಂದರೆ ಹುಳ ಆಗೋವಂಥದ್ದು, ಗಟ್ಟಿ ಆಗೋವಂಥದ್ದು ಆಗುತ್ತಲ್ವ, ನಾವು ನಾರ್ಮಲಾಗಿ ಬಾಕ್ಸಲ್ಲಿ ಇಟ್ಟಾಗಲೂ ಕೂಡ ಹಂಗಾಗುತ್ತೆ. ಆ ಥರ ಆಗೋದಿಲ್ಲ. ನಾವು ಗಾಳಿಗೆ ಬಿಟ್ಟರು ಒಂದೊಂದು ಸಲ ಅರಿಶಿನ ಒಂಥರ ಮುಗ್ಗು ವಾಸನೆ ಬರೋದು, ಇಲ್ಲಾಂದರೆ ಅದು ಒಂಥರ ಬೂಸ್ಟ್ ಹಿಡ್ದಂಗೆ ಆಗೋದು, ಹಂಗೆಲ್ಲ ಆಗುತ್ತೆ. ಆದರೆ ಕಟ್ಟಿಗೆ ಈ ಬಾಕ್ಸಲ್ಲಿ ಇಟ್ಟಿರೋದ್ರಿಂದ ಎಷ್ಟು ದಿನ ಬಿಟ್ಟರು ನೀವು ಒಂದು ತಿಂಗಳು ಬಿಟ್ಟರೂ ಕೂಡ ಏನೂ ಪ್ರಾಬ್ಲಮ್ ಆಗೋಲ್ಲ. ಹಾಗಾಗಿ ನನಗಿದು ತುಂಬ ಇಷ್ಟ ಆಯಿತು. ಮತ್ತು ಎಲ್ಲಿಗಾದರೂ ನಾವು ದೇವಸ್ಥಾನಗಳಿಗೆ ತೊಗೊಂಡೋಗ್ಬೇಕಂದ್ರೂ ಕೂಡ ಆರಾಮಾಗಿ ಬ್ಯಾಗಲ್ಲಿ ಇಟ್ಕೊಂಡು ಹೋಗ್ಬೋದು. ಕುಂಕುಮ ಆಗಲಿ ಅರಿಶಿನ ಆಗಲಿ ಎಲ್ಲೂ ಕೂಡ ಚೆಲ್ಲೋದಿಲ್ಲ, ಆರಾಮಾಗಿ ಇಟ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ಮತ್ತು ಇದರಲ್ಲಿ 4 ಬಾಕ್ಸ್ ಬರೋವಂಥದ್ದು ಇತ್ತು, 5 ಬಾಕ್ಸ್ ಬರೋವಂಥದ್ದು ಇತ್ತು. ಆಮೇಲೆ ಇದು 2 ಬಾಕ್ಸಿಂದು ಇತ್ತು. ನಾನು 2 ಬಾಕ್ಸಿಂದೇ ಸಾಕು, ಜಸ್ಟ್ ಅರಿಶಿನ ಕುಂಕುಮ ಹಾಕೋದಕ್ಕಷ್ಟೇ ಅಂತ ಹೇಳಿ ಅದನ್ನು ತೊಗೊಂಡೆ. ನಿಜವಾಗ್ಲೂ ಡೈಲಿ ಯೂಸಿಗೆ ನಂಗೆ ತುಂಬ ಯೂಸ್ ಆಗ್ತಾಯಿದೆ ಅದು. ನೆಕ್ಸ್ಟ್ ಇನ್ನೊಂದು ಸಲ ಏನಾದರೂ ಮೇಳ ಹಾಕಿದರೆ ಮತ್ತೆ ತರಬೇಕು. ಇವಾಗ ಮಕ್ಕಳಿಗೆ ಪುಳಿಯೋಗರೆ ಮಾಡಿದೆ. ಇವತ್ತು ಶುಕ್ರವಾರ ಅಲ್ಲ, ಹಾಗಾಗಿ ಶುಕ್ರವಾರ ಮಂಗಳವಾರ ಪುಳಿಯೋಗರೆ ಮಾಡ್ತೀವಿ. ಒಂದೊಂದ್ಸಲ ಮಂಗಳವಾರ ಮಿಕ್ಸ್ ಆದರೂ ಕೂಡ ಶುಕ್ರವಾರ ದಿನ ಅಂತೂ ಪುಳಿಯೋಗರೆ ಮಾಡೇ ಮಾಡ್ತೀವಿ ಮನೆಯಲ್ಲಿ. ಇವತ್ತು ಕೂಡ ಪುಳಿಯೋಗರೆ ಮಾಡಿದ್ದೆ. ಹೊಸ್ದಾಗಿ ಟ್ರೈ ಮಾಡಿದೆ. ಅಂದರೆ GRB powder ಬರುತ್ತಲ್ವ, ಅದರಲ್ಲಿ ಮಾಡಿದೆ. ಯಾವಾಗಲೂ ಕೂಡ MTR ಇಲ್ಲಾಂದರೆ ಅಯ್ಯಂಗಾರ್ ಪುಳಿಯೋಗರೆ ಪೌಡರ್ನ ಯೂಸ್ ಮಾಡ್ತಾಯಿದ್ವಿ. ಆದರೆ ಇವತ್ತು GRB ಬರುತ್ತಲ್ವ, ಅದನ್ನು ತೊಗೊಂಬಂದೆ. ಟೇಸ್ಟ್ ಹೆಂಗಿದೆ ನೋಡೋಣ ಅಂತೇಳಿ. ಟೇಸ್ಟ್ ಚೆನ್ನಾಗೇ ಇತ್ತು. ನನ್ನ ಮಕ್ಳಿಗೆ ತುಂಬ ಇಷ್ಟ ಬಿಸಿ ಬಿಸಿಯಾಗಿ ಪುಳಿಯೋಗರೆ ತಿನ್ನೋದಕ್ಕೆ. ಇನ್ನೊಂದೇನೆಂದರೆ ಮನೇಲಿ ಪುಳಿಯೋಗರೆ ಮಾಡಿದ್ದೀವಂದರೆ ನನ್ನ ಮಗನಿಗೆ ಫಸ್ಟು ನೆನಪಾಗೋದು, ಅವ್ನು ತಿನ್ನಬೇಕಂತ ಅನಿಸಲ್ಲ, ಫಸ್ಟು ದೇವ್ರಿಗೆ ನೈವೇದ್ಯ ಮಾಡಬೇಕು ಅದೇ ಅನಿಸೋದು. ನನ್ನ ಮಗ ಅದನ್ನೇ ಹೇಳ್ದಮ್ಮ, ದೇವ್ರಿಗೆ ನೈವೇದ್ಯ ಮಾಡ್ತೀನಮ್ಮ ಅಂತ ಹೇಳ್ದ. ಆದರೆ ಮನೇಲಿ ಇನ್ನೂ ಕೂಡ ಪೂಜೆ ಆಗಿರಲಿಲ್ಲ, ಹಾಗೆ ದೇವ್ರ ದೀಪನೂ ಕೂಡ ಹಚ್ಚಿರಲಿಲ್ಲ. ಅದಕ್ಕೋಸ್ಕರ ಬೇಡಪ್ಪ ಅಂತ ಹೇಳ್ಬಿಟ್ಟು ನಾನು ಕೂಡ ಸುಮ್ಮನಾದೆ. ಹಾಗೆ ಇವತ್ತು ಫ್ಲಿಪ್ಕಾರ್ಟಿಂದ ಒಂದು ಪಾರ್ಸೆಲ್ ಬಂತು. ತುಂಬ ವೆಯ್ಟ್ ಮಾಡ್ತಾಯಿದ್ದೆ. ಅಂದರೆ ಇದನ್ನು ತಗೋಬೇಕಂತ ತುಂಬ ದಿನದಿಂದ ಆಸೆ ಇತ್ತು. ಇವತ್ತು ನನ್ನ ಆಸೆ ಈಡೇರುತ್ತೆ ಅಂತ ಅನ್ಬೋದು. ಯಾಕಂದರೆ ಒಬ್ಬೊಬ್ರಿಗೆ ಒಂದೊಂದು ರೀತಿ ಆಸೆ ಇರುತ್ತಲ್ವ, ಏನಾದ್ರು ನೋಡಿದ ತಕ್ಷಣ ಬೇಕು ಅಂತ ಅನಿಸುತ್ತೆ. ಸೊ ಅದೇ ರೀತಿ ನನಗೂ ಕೂಡ ಅನ್ನಿಸ್ತಾ ಇತ್ತು. ಓಕೆ, ಇದನ್ನು ತರಿಸೋಣ, ಹೆಂಗಿದೆ ಟೇಸ್ಟು ಅಂತ ಹೇಳಿಬಿಟ್ಟು. ಆಲ್ರೆಡಿ ಗೊತ್ತಾಗಿರ್ಬೋದು ಟೇಸ್ಟ್ ಅಂದ ತಕ್ಷಣವೇ ಇದರಲ್ಲಿರೋದು ತಿನ್ನೋ ಅಂಥದ್ದೇ. ನಿನ್ನೆ ಆರ್ಡ್ರ್ ಮಾಡಿದೆ ನಾನು. ನಿನ್ನೆ ಆರ್ಡ್ರ್ ಮಾಡಿ ಇವತ್ತು ಆಲ್ರೆಡಿ ಬಂತು. ಒಂದು ದಿನದಲ್ಲೇ ನಂಗೆ ಡೆಲಿವರಿ ಆಯಿತು. ನನಗೆ ತುಂಬ ಖುಷಿ ಆಯಿತು, ಯಾಕಂದರೆ ಒಂದು ದಿನದಲ್ಲೇ ಬಂತಲ್ಲ ಅಂತೇಳಿ. ಏನಾದರೂ ಮಿನಿಮಮ್ 8 ದಿನ ಬೇಕಾಗ್ತಿತ್ತು ಯಾವುದೇ ಒಂದು ಪ್ರಾಡಕ್ಟ್ ಆರ್ಡ್ರ್ ಮಾಡಿದರು. ಬಟ್ ಇದು ಒನ್ ಡೇಗೆ ಬಂದಿದ್ದು ಇನ್ನೂ ಖುಷಿ ಆಯಿತು. ನೋಡಿ, ಏನಂತ ಅಂದರೆ ಸಫೋಲಾ ಓಟ್ಸ್ ಬರುತ್ತಲ್ವ, ಅದನ್ನು ಆರ್ಡ್ರ್ ಮಾಡಿದೆ. ಇದು ಯಾವುದಂದರೆ ಬೆರಿ ಕ್ರಂಚಸ್ ಅಂತ ಹೇಳಿ ಸೂಪರಾಗಿತ್ತು. ಹೇಳಬೇಕಂದ್ರೆ ನಿಜವಾಗ್ಲೂ ಅದನ್ನ ಟೇಸ್ಟ್ ಮಾಡಿ ಹೇಳ್ತಾ ಇದ್ದೀನಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದರಲ್ಲಿ ದ್ರಾಕ್ಷಿ, ಆಮೇಲೆ ಏನಂತಾರೆ ಸೀಡ್ಸ್ ಬರುತ್ತಲ್ವ ಇದ್ರದ್ದು ಪಂಪ್ಕಿನ್ ಸೀಡ್ಸು, ಆಮೇಲೆ ಫ್ಲಾಕ್ಸ್ ಸೀಡ್ಸು ಅದೆಲ್ಲ ಕೂಡ ಹಾಕಿದ್ರು. ತುಂಬ ನ್ಯೂಟ್ರಿಷನ್ಸ್ ಇದೆ ಅಂತಲೂ ಕೂಡ ಹಾಕಿದ್ರು. ಹಾಗೆ ಇನ್ನೊಂದೇನೆಂದರೆ ಈ ಥರ ತಿನ್ನಬೇಕಂದ್ರೆ ನಂಗೆ ತುಂಬ ಇಷ್ಟ, ಹಾಗಾಗಿ ಇದನ್ನು ಆರ್ಡ್ರ್ ಮಾಡಿಕೊಂಡೆ. ಹಾಗೆ ಇದ್ರ ಪ್ರೈಸ್ ಬಂದು ನಮಗೆ 450 ರೂಪಾಯಿ ಆಗುತ್ತೆ 700 ಗ್ರಾಮಿಗೆ. ಆದರೆ ನನಗೆ ಆನ್ಲೈನಲ್ಲಿ ನಾನು ಫ್ಲಿಪ್ಕಾರ್ಟಲ್ಲಿ ಪರ್ಚೇಸ್ ಮಾಡಿದ್ದು 270 ರೂಪಾಯಿಗೇನೋ ನಾನು ತೊಗೊಂಡಿದ್ದು.
ಸಾರಿ 270 ಅಲ್ಲ, 251 ರೂಪಾಯಿನ 252 ರೂಪಾಯಲ್ಲಿ ನಾನು ತೊಗೊಂಡಿದ್ದು. ಟೇಸ್ಟ್ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಿಮ್ಗೇನಾದ್ರು ಬೇಕು ಅಂದರೆ ನೀವು ಆರ್ಡ್ರ್ ಮಾಡ್ಕೊಳ್ಳಿ. ಇದನ್ನು ಸಫೋಲಾ ಓಟ್ಸು ಅಥವಾ ಏನೋ ಹೇಳ್ತಾರೆ ನೋಡಿ, ಬೆರ್ರಿ ಕ್ರಂಚಸ್ ಅಂತ ನಿಮ್ಗೆ ಸರ್ಚ್ ಮಾಡಿದರೆ ಸಿಗುತ್ತೆ. ಇದರಲ್ಲಿ ಓಟ್ಸ್ ಕೂಡ ಇದೆ. ಒಂಥರ ನನಗೆ ಯಾವತ್ತೂ ನಾನು ಫಸ್ಟ್ ಟೈಮ್ ಈ ಥರ ಟೇಸ್ಟ್ ಮಾಡಿದ್ದು. ಯಾಕಂದರೆ ಚಾಕೋಸ್ ತಿಂದಿದ್ದೀನಿ, ನಾರ್ಮಲ್ ಓಟ್ಸ್ ಬರುತ್ತಲ್ವ, ಮಸಾಲ ಓಟ್ಸ್ ಅಂತ ಹೇಳಿ ಅದನ್ನು ತೊಗೊಂಬಂದು ಕೂಡ ಮಾಡ್ಕೊಂಡು ತಿಂದೆ. ಆದರೆ ನಂಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ ಅದು. ಹಾಗಾಗಿ ನೋಡೋಣ ಇದನ್ನು ಅಂತ ಹೇಳ್ಬಿಟ್ಟು ತರಿಸಿದೆ. ತರಿಸಿದ ತಕ್ಷಣವೇ ಖುಷಿ ಆಯಿತು. ಮತ್ತು ಅದನ್ನ ಓಪನ್ ಮಾಡಿ ನೋಡಿದರೆ ಅದು ಹಾಗೆ ಇತ್ತು. ಎಲ್ಲ ಸೀಡ್ಸು, ದ್ರಾಕ್ಷಿ, ಆಮೇಲೆ ಏನೋ ಬ್ಲ್ಯಾಕ್ ಬೆರಿ ಅದೇನೇನೋ ಇದ್ವು. ಅದನ್ನೆಲ್ಲ ನಾನು ಹಾಲಲ್ಲಿ ಹಾಕ್ಕೊಂಡು ತಿಂದೆ. ಹಾಲು ಅಂದರೆ ಸ್ವಲ್ಪ ಬಿಸಿ ಮಾಡ್ಕೊಂಡು ಹಾಲು ಅದರೊಳಗಡೆ ಮಿಕ್ಸ್ ಮಾಡ್ಕೊಂಡು ತಿನ್ನಬೇಕಂತ ಇತ್ತು. ಹಾಗಾಗಿ ಅದನ್ನು ಮಾಡ್ಕೊಂಡು ತಿಂದೆ. ಟೇಸ್ಟ್ ತುಂಬ ಚೆನ್ನಾಗಿತ್ತು. ನನಗಂತೂ ಫುಲ್ ಖುಷಿಯಾಗೋದೆ. ನಾನು ನೋಡೋಣ ಹೆಂಗಿರುತ್ತೆ, ಫಸ್ಟ್ ಓಪನ್ ಮಾಡಿದ ತಕ್ಷಣ ಹಾಕ್ಕೊಂಡು ತಿಂದುಬಿಡೋಣ ಅಂತ ಹೇಳ್ಬಿಟ್ಟು ಫಸ್ಟ್ ಓಪನ್ ಮಾಡಿದ ತಕ್ಷಣ ಹಾಕ್ಕೊಂಡು ತಿಂತಾಯಿದ್ದೀನಿ. ಹಾಗೆ ತಿನ್ನೋಣ ಅಂತ ಅಂದ್ಕೊಂಡೆ, ಬಟ್ ಹೇಗಿರುತ್ತೋ ಏನೋ ಬಿಡು ಅಂತ ಹೇಳ್ಬಿಟ್ಟು ಏನೋ ಹಾಗೆ ತಿನ್ನೋದಕ್ಕೆ ಹೋಗಲಿಲ್ಲ. ಇನ್ನೊಂದೇನೆಂದರೆ ಇಲ್ಲಿ ಜಿಪ್ ಲಾಕ್ ಇದೆ. ಆರಾಮಾಗಿ ನೀವು ಇದನ್ನು ಸ್ಟೋರ್ ಮಾಡಿಕ್ಬೋದು. ಜಿಪ್ ಲಾಕ್ ಮಾಡಿ ಅದು ಯಾವುದೇ ರೀತಿ ಗಾಳಿಗೆ ಇದಾಗಲ್ಲ. ಗಾಳಿ ಹೋದರೆ ಅದು ಕೆಡುತ್ತೆ ಅನಿಸುತ್ತೆ. ಹಾಗಾಗಿ ಜಿಪ್ ಲಾಕ್ ಬ್ಯಾಗ್ ಕೊಟ್ಟಿದ್ದಾರೆ. ಆರಾಮಾಗಿ ಅದನ್ನು ಪ್ರೆಸ್ ಮಾಡಿದರೆ ಲಾಕ್ ಆಗಿಬಿಡುತ್ತೆ. ಮತ್ತು ಕೆಳಗಡೆ ಹಿಂಗೆ ಉಲ್ಟಾ ಮಾಡಿದರೂ ಕೂಡ ಅದು ಚೆಲ್ಲಲ್ಲ. ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ನೀವು ಆನ್ಲೈನಲ್ಲಿ ತೊಗೊಳೋದೇ ಬೆಟರು. ಇಲ್ಲ ಅಂತ ಹೇಳಿದರೆ ನಾವು ಅಂಗಡೀಲಿ ತೊಗೋತೀವಿ ಅಂದರೆ ಇದರಲ್ಲಿ ಮೇನ್ ರೇಟ್ ಎಷ್ಟಿದೆಯೋ ಅಷ್ಟೇ ತೊಗೊತಾರೆ. ಹಾಗಾಗಿ ನೀವು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ರೆ ಸ್ವಲ್ಪ ಆಫರಲ್ಲಿ ಸಿಗುತ್ತೆ. ಇಲ್ಲಿ ನಾನು ಟೇಸ್ಟ್ ಮಾಡ್ತಾ ಇದ್ದೀನಿ ಫುಲ್ಲು. ನನಗಂತೂ ತುಂಬ ಇಷ್ಟ ಆಯಿತು. ಹಾಗಾಗಿ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಗೇನಾದ್ರು ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮತ್ತು ಇವತ್ತು ಒಂದು ರೆಸಿಪಿ ತೋರಿಸ್ತಾ ಇದ್ದೀನಿ. ಏನಂದರೆ ಇದೆಲ್ಲ ತಿಂದಿದ್ದಾದಮೇಲೆ ಸಾಂಬಾರು ಮಾಡೋಣ ಅಂತ ಇಟ್ಟಿದ್ದೆ. ಕಡಲೆಕಾಳು ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಈ ಮೆಥಡಲ್ಲಿ ಮಾಡಿ ನೋಡಿ. ಫಸ್ಟು ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು ಹಾಕಿದ್ದೀನಿ. ಕರಿಬೇವಿನ ಸೊಪ್ಪು ಜಾಸ್ತಿ ಹಾಕ್ಕೊಂಡ್ರೆ ಫ್ಲೇವರ್ ಚೆನ್ನಾಗಿರುತ್ತೆ. ಹಾಗಾಗಿ ಕರಿಬೇವಿನ ಸೊಪ್ಪನ್ನ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿ ಮತ್ತು ಒಣಮೆಣ್ಸಿಕಾಯಿ, ಈರುಳ್ಳಿ ಉದ್ದುದ್ದು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಣಮೆಣ್ಸಿಕಾಯಿನೇ 2 ಮೆಣ್ಸಿಕಾಯಿ ತೊಗೊಂಬಿಟ್ಟು ಚಿಕ್ಕದಾಗಿ ಅಂದರೆ ಒಂದರಲ್ಲಿ 2 ಭಾಗ ಏನೋ ಮಾಡಿಕೊಂಡು ಹಾಕಿದ್ದೀನಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ ಈ ಮೆಥಡಲ್ಲಿ ನೀವು ಮಾಡಿದರೆ. ಮೇನ್ ಏನಂದರೆ ನಾವು ಒಗ್ಗರಣೆಗೆ ಈರುಳ್ಳಿ ಹಾಕ್ತೀವಲ್ಲ, ಅದು ನೀಟಾಗಿ ಫ್ರೈ ಆಗಬೇಕು. ಹಸಿ ಹಸಿ ಹಸಿಯಾಗಿರೋದು ಆ ಥರ ಇರಬಾರ್ದು. ಹಸಿ ಹಸಿಯಾಗಿದ್ದರೆ ನಮ್ಮ ಟೇಸ್ಟು ಚೆನ್ನಾಗಿ ಬರೋಲ್ಲ ಸಾಂಬಾರಿಂದು. ಹಾಗಾಗಿ ಅದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಮತ್ತು ಕಾಳಿನ ಸಾಂಬಾರುಗಳಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ ನಮಗೆ. ಇಲ್ಲ ಅಂದರೆ ಅದು ಒಂಥರ ಇರುತ್ತೆ. ನನಗೆ ಯಾಕೋ ಆ ಥರ ಅನಿಸುತ್ತೆ. ಹಾಗಾಗಿ ನಾನು ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕಿದ್ದೀನಿ. ಚೆನ್ನಾಗಿ ನಾವು ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾವು ಏನು ನೆನೆಸಿಟ್ಕೊಂಡಿರ್ತೀವೋ ಕಾಳು, ಯಾವ ಕಾಳಾದರೂ ಅಷ್ಟೇ, ನೀವು ಕಡಲೆಕಾಳಾದರೂ ಅಷ್ಟೇ ಅಥವಾ ಅವರೆಕಾಳು, ತೊಗರಿಕಾಳು, ನಿಮ್ಮ ಇಷ್ಟ ಅದು ಕಾಳುಗಳು. ಆದರೆ ಹೆಸ್ರು ಕಾಳು, ಮಡಕೆ ಕಾಳನ್ನ ನಾವು ಲಾಸ್ಟಲ್ಲಿ ಹಾಕ್ತೀವಿ. ಅಂದರೆ ಮಸಾಲೆ ಇದನ್ನು ಒಗ್ಗರಣೆಗೆ ಹಾಕ್ಬಿಟ್ಟು ಮಸಾಲೆ ಕುದಿಸಿದಾದಮೇಲೆ ಹೆಸ್ರು ಕಾಳು, ಮಡಿಕೆ ಕಾಳು ಹಾಕ್ತೀವಿ. ಈ ಥರ ಗಟ್ಟಿ ಇರೋಂಥ ಕಾಳನ್ನು ಮಾತ್ರ ನಾವು ಫಸ್ಟಲ್ಲೇ ಹಾಕಿ ಅದನ್ನು ಎಣ್ಣೆಲೇ ಫ್ರೈ ಮಾಡ್ಕೋತೀವಿ. ಆಲ್ಮೋಸ್ಟ್ ಏನಂದರೆ ಒಂದು 3/4% ಕಾಳು ಎಣ್ಣೆಲೇ ಫ್ರೈ ಆದರೆ ನಮ್ಗೆ ಟೇಸ್ಟು ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ 3/4% ಕಾಳನ್ನು ನಾವು ಎಣ್ಣೆಲೇ ಫ್ರೈ ಮಾಡ್ಕೋತೀವಿ. ಇವಾಗ ನೋಡಿ, ಕಾಳು ರಾತ್ರಿ ನೆನೆ ಹಾಕಿದ್ದೆ, ಇವಾಗ ಆ ಕಾಳನ್ನು ಹಾಕ್ತಾಯಿದ್ದೀನಿ. ಕಡಲೆಕಾಳು ಟೇಸ್ಟ್ ಮಾತ್ರ ಸೂಪರ್ ಇರುತ್ತೆ. ಮುದ್ದೆ, ರೈಸು, ಚಪಾತಿ, ರೊಟ್ಟಿ ಮತ್ತು ಇಡ್ಲಿ, ದೋಸೆ, ನಿಮ್ಗೆ ಯಾವುದಕ್ಕೆ ಬೇಕಾದ್ರೂ ಕಾಂಬಿನೇಷನ್ ಮಾಡ್ಕೋಬೋದು. ಅಷ್ಟು ರುಚಿಯಾಗಿ ಸೂಪರಾಗಿರುತ್ತೆ. ಒಂದೊಂದು ಸಲ ನೀವು ನಂಬ್ತಿರೋ ಇಲ್ಲೋ, ಮನೇಲಿ ಪಲಾವು ಇಲ್ಲಾಂದರೆ ಉಪ್ಪಿಟ್ಟು ಇಲ್ಲಾಂದರೆ ಏನಂತಾರೆ ಚಿತ್ರಾನ್ನ, ಏನೇ ಒಂದು ಟಿಫನ್ ಐಟಮ್ ಮಾಡಿದರೂ ಕೂಡ ಇದು ಈ ಸಾಂಬಾರಿದ್ದರೆ ಪಕ್ಕದಲ್ಲಿ ಸಾಂಬಾರು ಹಾಕ್ಕೊಂಡು ಅದನ್ನು ಟಿಫನ್ ಇಟ್ಕೊಂಡು ತಿಂತೀನಿ. ಅಷ್ಟು ಇಷ್ಟ ನನಗೆ. ಒಂಥರ ಟೇಸ್ಟ್ ಏನೋ ಒಂಥರ ವೆರೈಟಿ ಅಂತ ಅನಿಸುತ್ತೆ. ನಂತರ ಯಾರಾದರೂ ಟೇಸ್ಟ್ ಮಾಡೋರಿದ್ದರೆ ದಯವಿಟ್ಟು ಕಾಮೆಂಟ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ ಆಯಿತಾ. ಇವಾಗ ನೋಡಿ, ಕಾಳನ್ನು ಇದನ್ನ ಫ್ರೈ ಮಾಡೋದಕ್ಕೆ ಬಿಟ್ಟಿದ್ದೀನಿ. ಸ್ವಲ್ಪ ಕಾಳು ಉಪ್ಪು ಹಾಕ್ಬಿಟ್ಟು ಅದನ್ನು ಒಂದು 5ರಿಂದ 10 ನಿಮಿಷ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಪ್ಲೇಟ್ ಕ್ಲೋಸ್ ಮಾಡಿಬಿಡೋಣ. ಆಮೇಲೆ ಓಪನ್ ಮಾಡಿ ನೋಡಿದರೆ ನಿಮಗೆ ಕಾಳು ಬೆಂದಿರುತ್ತೆ. ಅಟ್ಲೀಸ್ಟ್ ಒಂದು 10-15 ನಿಮಿಷ ಬಿಟ್ಟರೆ ಚೆನ್ನಾಗೇ ಬೆಂದಿರುತ್ತೆ. ಅಂದರೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡು ನೀವು ಕಾಳು ಬೇಯೋದಕ್ಕೆ ಬಿಡಿ. ಕಡಿಮೆ ಎಣ್ಣೆ ಹಾಕ್ಕೊಂಡು ಕಾಳು ಬೇಯೋದಕ್ಕೆ ಬಿಟ್ಟರೆ ತಳ ಹತ್ತುತ್ತೆ. ಹಾಗಾಗಿ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡು ಕಾಳನ್ನು ಬೇಯೋದಕ್ಕೆ ಬಿಡಿ. ಕಾಳು ಹೆಂಗೆ ಬೆಂದಿದೆ ಅಂತ ಕೂಡ ನಾನು ತೋರಿಸ್ತೀನಿ. ಜಸ್ಟ್ ನಿಮ್ಮ ಕೈಯಲ್ಲಿ ಹಿಂಗೆ ಪ್ರೆಸ್ ಮಾಡಿದರೆ ಸಾಕು, ನೀಟಾಗಿ ಕಾಳೆಲ್ಲ ಈ ಥರ ಸ್ಮ್ಯಾಶ್ ಆಗುತ್ತೆ. ನೋಡಿ, ಈ ಥರ ಆಲ್ರೆಡಿ 3/4% ಬೆಂದಿದೆ. ಇನ್ನೇನು ಮಸಾಲೆ ಹಾಕ್ಬಿಟ್ಟು ಕುದಿಸ್ಕೊಂಡ್ಬಿಟ್ರೆ ನಮಗೆ ನೀಟಾಗಿ 100ಕ್ಕೆ 100% ಕೂಡ ಬೆಂದಿರುತ್ತೆ. ಇವಾಗ ಇದೆಲ್ಲ ಕಾಳು ಚೆನ್ನಾಗಿ ಬೆಂದಿದೆ ಅಲ್ಲ, ಈ ಟೈಮಲ್ಲಿ ನಾವು ಮಸಾಲೆ ಹಾಕಬೇಕು. ಮಸಾಲೆಗೆ ನಾನು ಹಾಕಿರೋವಂಥದ್ದು ಕೊಬ್ಬರಿ, ಕೊತ್ತಂಬರಿ, ಚಕ್ಕೆ, ಏಲಕ್ಕಿ, ಲವಂಗ, ಕಾಳುಮೆಣಸು, ಆಮೇಲೆ ಟೊಮ್ಯಾಟೊ, ಬೆಳ್ಳುಳ್ಳಿ, ಶುಂಠಿ, ಆಮೇಲೆ ಹುರ್ಗಡ್ಲೆ. ಸ್ವಲ್ಪ ಹುರ್ಗಡ್ಲೆ ಹಾಕಿದ್ದೀನಿ, ಯಾಕಂದರೆ ಟೇಸ್ಟು ಚೆನ್ನಾಗಿರುತ್ತೆ ಅಂತೇಳಿ ಹುರ್ಗಡ್ಲೆ ಹಾಕಿದ್ದೀನಿ. ಇದಿಷ್ಟು ಮಸಾಲೆನ ರುಬ್ಕೊಂಡಿರೋಂಥ ಮಸಾಲೆನ ಪಾತ್ರೆಗೆ ಹಾಕ್ಕೋಬೇಕು. ಈ ಥರ ಹಾಕ್ಕೊಂಡು ನಿಮಗೆ ಯಾವ ಅಂದರೆ ನಿಮಗೆ ನೀರಂಗೆ ಬೇಕೋ ಸಾಂಬಾರು ಅಥವಾ ಗಟ್ಟಿ ಹಂಗೆ ಬೇಕೋ ನೋಡಿಕೊಂಡು ನೀರನ್ನು ಹಾಕ್ಕೊಳ್ಳಿ ಆಯಿತಾ. ಹಾಗೆ ಇನ್ನೊಂದು ಏನಂದರೆ, ಕಾಳಿನ ಸಾಂಬಾರು ಸ್ವಲ್ಪ ಗಟ್ಟಿಯಾಗಿದ್ರೇ ಟೇಸ್ಟ್ ಇರುತ್ತೆ, ನೀರಂಗಿದ್ರೆ ಅಷ್ಟೊಂದು ಟೇಸ್ಟ್ ಅಂತ ಅನಿಸಲ್ಲ. ಹಾಗಾಗಿ ನಾನು ಒಂಚೂರು ಮೀಡಿಯಮಾಗಿ ಗಟ್ಟಿನೇ ಮಾಡ್ಕೋತೀನಿ. ಯಾಕಂದರೆ ಚಪಾತಿ ತಿನ್ಬೇಕಾದ್ರೂ ಅಕಸ್ಮಾತ್ ತಿಂತೀವಂದರೂ ಕೂಡ ಸೂಟ್ ಆಗಬೇಕು, ಹಾಗೆ ರೈಸ್ಗೂ ಇದಾಗಬೇಕು, ಮತ್ತು ಮುದ್ದೆಗೂ ಕೂಡ ಹೊಂದಾಣಿಕೆ ಆಗಬೇಕು. ಆ ಥರ ಮಾಡ್ಕೋತಾ ಇದ್ದೀನಿ. ಮಸಾಲೆನ ನೀಟಾಗಿ ನೀರೆಲ್ಲ ಹಾಕ್ಬಿಟ್ಟು ಕ್ಲೀನಾಗಿ ಬಳಿದು ಹಾಕಿದ್ದೀನಿ. ಯಾಕಂದ್ರೆ ಸ್ವಲ್ಪನೂ ಮಸಾಲೆ ವೇಸ್ಟ್ ಮಾಡೋದಕ್ಕೆ ನನಗೆ ಇಷ್ಟ ಆಗಲ್ಲ. ಹಾಗಾಗಿ ಮಸಾಲೆನೆಲ್ಲ ನೀಟಾಗಿ ಬಳಿದು ಇದರಲ್ಲಿ ಹಾಕಿದ್ದೀನಿ. ಇವಾಗ ಮಸಾಲೆ ಹಾಕಿದ ಮೇಲೆ ಇದಕ್ಕೆ ಖಾರದ ಪುಡಿ, ಹಾಗೆ ಸಾಂಬಾರು ಪೌಡರ್ನ ಹಾಕ್ತಾಯಿದ್ದೀನಿ. ನಾನಿಲ್ಲಿ MTR sambar powder use ಮಾಡ್ತಾಯಿದ್ದೀನಿ. ನೀವು ಮನೇಲಿ ಸಾಂಬಾರು ಪೌಡರ್ ಮಾಡಿರೋದು ರೆಡಿ ಮಾಡಿರೋದಿದ್ದರೆ ಅದನ್ನು ಕೂಡ ಹಾಕ್ಕೋಬೋದು. ಇಷ್ಟೇ. ಇದನ್ನು ಹಾಕಿ ಸ್ವಲ್ಪ ಹುಳಿ ಹಿಂಡ್ಬಿಟ್ಟು ಸ್ವಲ್ಪ ಏನೋ ಉಪ್ಪು ಕಡಿಮೆ ಆಗಿದ್ದರೆ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಂಬಿಟ್ರೆ ನಮಗೆ ಕಡಲೆಕಾಳು ಸಾಂಬಾರು ರೆಡಿ ಆಗುತ್ತೆ. ಸೊ ಇಷ್ಟು. ಇವತ್ತು ಏನಕ್ಕೆ ಮೇನ್ ರೀಸನ್ ನಾನು ಪೂಜೆ ಮಾಡಲಿಲ್ಲ ಅಂದರೆ, ನಮಗೆ ಗೊತ್ತಿರೋರು ಒಬ್ಬರು ತೀರ್ಕೊಂಡಿದ್ದಾರೆ. ಅದರಲ್ಲೂ ಕೂಡ ನಮ್ಮ ಏರಿಯಾದಲ್ಲೇ ತೀರ್ಕೊಂಡಿರೋದು. ಹಾಗಾಗಿ ನಾನು ಇವತ್ತು ಪೂಜೆ ಮಾಡಲಿಲ್ಲ. ನಮ್ಮ ಏರಿಯಾದಲ್ಲಿ ಏನಂದರೆ, ಯಾರಾದರೂ ಏರಿಯಾದಲ್ಲಿ ತೀರ್ಕೊಂಡ್ರು ಅಂದರೆ ಅದು ಅವರು ಮಣ್ಣು ಮಾಡೋವರೆಗೂ ಮನೆಯಲ್ಲಿ ಪೂಜೆ ಮಾಡಲ್ಲ. ಹಾಗೆ ಏರಿಯಾದಲ್ಲಿರುವಂಥ ದೇವಸ್ಥಾನಗಳಲ್ಲೂ ಸಹ ಪೂಜೆ ಮಾಡಲ್ಲ. ಮಣ್ಣಿಗೆ ತೊಗೊಂಡು ಹೋದ್ಮೇಲೆ ನಾವು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆನ ಮಾಡ್ತೀವಿ. ಹಾಗಾಗಿ ಇವತ್ತು ಪೂಜೆ ಮಾಡೋದಕ್ಕಾಗಲಿಲ್ಲ. ನೈಟೇ ಗೊತ್ತಾಯಿತು ಆ ಸುದ್ದಿ. ತುಂಬ ಬೇಜಾರೈತೆ. ಯಾಕೆ ಗೊತ್ತಾ, ಕಣ್ಣೆದುರಿಗೆ ಇರೋರು ಇದ್ದಕ್ಕಿದ್ದಂಗೆ ಜಸ್ಟ್ ಒಂದು ದಿನದೊಳಗಡೆ ಏನೆಲ್ಲ ಆಗಿಬಿಡುತ್ತೆ. ಎಷ್ಟೊಂದು ಜನ ಅದು ನಮ್ಮದು ಇದು ನಮ್ಮದು ಅಂತ ಹೇಳಿ ಬಡ್ದಾಡ್ತಾ ಇರ್ತೀವಿ, ಆ ಜಾಗ ನಮ್ಮದು, ಈ ದುಡ್ಡು ನಮ್ಮದು, ಅದು ಇದು ಅಂತ. ಬಟ್ ಸತ್ತ ಮೇಲೆ ಏನೂ ಕೂಡ ಹೊತ್ಕೊಂಡೋಗಲ್ಲ, ಯಾರು ಏನೂ ಹೊತ್ಕೊಂಡೋಗಲ್ಲ, ಒಂದು ತುಂಡು ಬಟ್ಟೆ ಸಹ ಹೊತ್ಕೊಂಡೋಗಲ್ಲ. ಆದರೆ ಇರೋಷ್ಟು ದಿವಸ ಅದು ಇದು ಅಂತ ಹೊಡೆದಾಡ್ತೀವಿ. ಹಾಗೆ ಯಾವ ಟೈಮಲ್ಲಿ ಯಾರಿಗೆ ಹೇಗಾಗ್ತಾರೆ ಹೇಗೆ ಅನ್ನೋದು ಕೂಡ ಗೊತ್ತಾಗಲ್ಲ. ತುಂಬ ಬೇಜಾರಾಗುತ್ತೆ. ಇರೋಷ್ಟು ದಿವಸ ಎಲ್ಲರ ಜೊತೆ ಖುಷಿಯಾಗಿರಿ, ಎಲ್ರನ್ನೂ ಕೂಡ ಪ್ರೀತಿಸಿ, ನೀವು ನಿಮ್ಮನ್ನು ಪ್ರೀತಿಸ್ಕೊಳ್ಳಿ, ಹಾಗೆ ನಿಮ್ಮ ಅಕ್ಕಪಕ್ಕದಲ್ಲಿರೋನು ಖುಷಿಯಾಗಿ ಇಟ್ಕೊಳ್ಳಿ. ಸುಮ್ಮನೆ ಅದು ಇದಂತ ಯೋಚನೆ ಮಾಡೋದಕ್ಕೆ ಹೋಗಬೇಡ್ರಿ. ಯಾಕೆ ಗೊತ್ತಾ, ಲೈಫು ಇರೋದು ಜಸ್ಟು ನೀರಿನ ಮೇಲೆ ಇರೋ ಗುಳ್ಳೆ ಥರ, ಅದು ಯಾವಾಗ ಬೇಕಾದರೂ ಒಡೆದೋಗ್ಬೋದು. ಹಾಗಾಗಿ ಆ ಟೈಮ್ ಬರೋವರೆಗೂ ಕೂಡ ಹ್ಯಾಪಿಯಾಗಿರೋಣ. ಸುಮ್ಮನೆ ಟೆನ್ಷನ್ ಮಾಡಿಕೊಂಡು ಸುಮ್ಮನೆ ಕೊರ್ಕೊಂಡು ಇರೋದು ನಿಜವಾಗ್ಲೂ ವೇಸ್ಟು. ಇದೆಲ್ಲ ನೋಡ್ತಾಯಿದ್ರೆ ನನಗೆ ಒಂಥರ ಬೇಜಾರಾಗುತ್ತೆ. ಹಾಗಾಗಿ ರಿಯಲ್ ಅಂದರೆ ಇಷ್ಟೇ ಫ್ಯಾಕ್ಟು. ಇರೋಷ್ಟು ದಿವಸ ಖುಷಿಯಾಗಿರಬೇಕು, ನಮ್ಮ ಜೊತೆಲಿರೋನು ಖುಷಿಯಾಗಿ ಇಟ್ಕೋಬೇಕು, ನಾವು ಖುಷಿಯಾಗಿರಬೇಕು ಅಷ್ಟೇ, ಮತ್ತೇನು. ಆದರೆ ಸತ್ತಾಗ ಮಾತ್ರ ಏನು ಹೊತ್ಕೊಂಡು ಹೋಗಲ್ಲ. ಒಂದು ಒಳ್ಳೆಯದು ಒಂದು ಕೆಟ್ಟದ್ದು, ಇದಿಷ್ಟೇ ನಮ್ಮ ಹಿಂದೆ ಬರೋದು. ಅದನ್ನು ಬಿಟ್ಟರೆ ಮತ್ತೇನು ಬರೋಲ್ಲ ಫ್ರೆಂಡ್ಸ್. ಎಲ್ಲ ನಾವು ಇಲ್ಲೇ ಗಳಿಸಿರ್ತೀವಿ, ಎಲ್ಲ ನಾವು ಇಲ್ಲೇ ಬಿಟ್ಟು ಹೋಗ್ತೀವಿ, ಬಿಟ್ಟರೆ ಮತ್ತೇನು ಇರೋಲ್ಲ. ಹಾಗೆ ಇರೋಷ್ಟು ದಿವಸ ಎಲ್ಲರೂ ಕೂಡ ಹ್ಯಾಪಿಯಾಗಿರಿ ಆಯಿತಾ. ಹಾಗೆ ಇವಾಗ ಮುದ್ದೆ ಮಾಡ್ಕೊಂಡಿದ್ದೆ, ರಾತ್ರಿ ಅನ್ನ ಉಳಿದಿತ್ತು, ಹಾಗಾಗಿ ಏನಕ್ಕೆ ಚೆಲ್ಲೋದಂತ ಹೇಳಿ ಒಂದು ಸ್ವಲ್ಪ ಅನ್ನ ಊಟ ಮಾಡೋಕೆ ಇಟ್ಕೊಂಡು ಇನ್ನೂ ಸ್ವಲ್ಪ ಅನ್ನನ ಮುದ್ದೆ ಮಾಡೋಕೆ ಇಟ್ಕೊಂಡಿದ್ದೀನಿ. ಇವಾಗ ಮುದ್ದೆ ಮಾಡ್ಕೊಂಡು ಊಟ ಮಾಡಬೇಕು. ಮುದ್ದೆ ನಂಗೆ ತುಂಬ ಇಷ್ಟ. ಈ ಥರ ಅನ್ನ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಕುದಿಯೋ ಟೈಮಲ್ಲಿ ಹಿಟ್ಟು ಹಾಕಿ ಅದನ್ನು ಕೂಡ ಚೆನ್ನಾಗಿ ಕುದಿಸ್ಕೊಂಡು ಹಿಟ್ಟನ್ನು ನೀಟಾಗಿ ಕೂಡಿಸ್ಕೊಂಡ್ಬಿಟ್ರೆ ಹಿಂಗಿರುತ್ತೆ ಮುದ್ದೆ. ನಮ್ಮ ಕಡೆ ಎಲ್ಲ ಇದೇ ಥರನೇ ಮುದ್ದೆ ಮಾಡೋದು. ಅನ್ನ ಹಾಕ್ಬಿಟ್ಟು ಮುದ್ದೆ ಮಾಡ್ತಾರೆ. ಅಚ್ಚರಾಗಿ ಮುದ್ದೆ ಅಂತ ಹೇಳ್ತೀವಲ್ವ, ಅಚ್ಚರಾಗಿ ಮುದ್ದೆ ಅಂದರೆ ಬರೀ ಹಿಟ್ಟಲ್ಲಿ ಮಾಡುವಂಥ ಮುದ್ದೆನ ಅಚ್ಚರಾಗಿ ಮುದ್ದೆ ಅಂತ ಕರಿತೀವಿ ನಮ್ಮ ಕಡೆ. ಹಾಗೆ ಮುದ್ದೆ ಹಿಟ್ಟು ಬೆಂದಿದೆಯಲ್ಲ ಅಂತ ಚೆಕ್ ಮಾಡ್ಕೊಳೋದಕ್ಕೆ ಒಂದು ಸೌಟಾದರೂ ಒಂದು ಈ ಥರ ಕಟ್ಟಿಗೆದಾದರೂ ಹಿಂಗೆ ಮಧ್ಯದಲ್ಲಿ ಇಟ್ಬಿಟ್ರೆ ಅದು ನೀಟಾಗಿ ನಿಂತ್ಕೊಂಡ್ಬಿಡುತ್ತೆ ಮಧ್ಯೆ. ಆವಾಗ ಅನ್ಕೋಬೇಕು ಹಿಟ್ಟು ಕರೆಕ್ಟಾಗಿ ಬೆಂದಿದೆ, ಎಲ್ಲೂ ಕೂಡ ಏನು ಪ್ರಾಬ್ಲಮ್ ಇಲ್ಲ ಅಂತೇಳಿ. ಆವಾಗ ತೊಗೊಂಡು ಮುದ್ದೆ ಕೂಡಿಸ್ಕೊಂಡ್ಬಿಟ್ರೆ ಮುದ್ದೆ ಹಾಕ್ಕೊಂಡು ಸ್ವಲ್ಪ ಸಾಂಬಾರು ಹಾಕ್ಕೊಂಡು ಬಡಿತಾ ಇರೋದೆ. ಎಷ್ಟು ಚೆನ್ನಾಗಾಗಿತ್ತು ಮುದ್ದೆ ಅಂದರೆ ತುಂಬ ಚೆನ್ನಾಗಾಗಿತ್ತು. ಹಾಗೆ ಸಾಂಬಾರು ಅಷ್ಟೇ, ಕಡಲೆಕಾಳು ಮತ್ತು ಒಂದು ಸ್ವಲ್ಪ ಮುಳುಗಾಯಿನ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕಿದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿತ್ತು. ನಮ್ಮ ಕಡೆ ಬದನೆಕಾಯಿಗೆ ಮುಳುಗಾಯಿ ಅಂತೀವಿ, ಸೊ ಹಾಗಾಗಿ ಮುಳುಗಾಯಿ ಅಂತ ಹೇಳಿ ಹೇಳಿದೆ. ಮುಳುಗಾಯಿ ಹಾಕಿ ಚೆನ್ನಾಗಿರುತ್ತೆ. ಮತ್ತು ಇಲ್ಲಾಂದರೆ ಆಲೂಗಡ್ಡೆ ಹಾಕಬೇಕು, ಚೆನ್ನಾಗಿ ಅಂದರೆ ಸೂಪರಾಗಿರುತ್ತೆ. ಒಂದು ಸಲ ನೀವು ಈ ಥರ ಮಾಡ್ಕೊಂಡು ನೋಡಿರಿ, ಪದೇ ಪದೇ ಇದೇ ರೀತಿಯೇ ಮಾಡ್ತೀರಿ ಎಲ್ಲ ಕಾಳಿನ ಸಾಂಬಾರನ್ನು ಕೂಡ. ಆದರೆ ಕಡಲೆಕಾಳು ಸಾಂಬಾರು ಮಾತ್ರ ಯಾವುದೇ ಕಾರಣಕ್ಕೂ ಈ ಥರ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ, ತುಂಬ ಚೆನ್ನಾಗಿರುತ್ತೆ. ಆದರೆ ತೆಳ್ಳಗೆ ಮಾಡ್ಕೊಳಕ್ಕೆ ಹೋಗಬೇಡ್ರಿ, ಸ್ವಲ್ಪ ಗಟ್ಟಿಯಾಗಿ ಮಾಡಿಕೊಂಡ್ರೆ ಆರಾಮಾಗಿ ಊಟ ಮಾಡ್ಬೋದು. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಬಾಯ್.